ನಾರಿನ ಅಂಶವನ್ನು ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಹೋಗೋದ್ರಿಂದ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಹೇಗೆ ಹಣ್ಣು ತರಕಾರಿಗಳನ್ನು ನಾವು ನಮ್ಮ ಆಹಾರದಲ್ಲಿ ಸೇವಿಸಬೇಕು ಅನ್ನೋದಾದರೆ, ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಸ್ಫೂರ್ತಿ. ನಾನಿವತ್ತು ನಮ್ಮ ಆಹಾರದಲ್ಲಿ ಹೆಚ್ಚು ನಾರಿನ ಅಂಶವುಳ್ಳಂತಹ ಆಹಾರವನ್ನು ಹೇಗೆ ಸೇವಿಸಬೇಕು ಮತ್ತು ನಾರಿನ ಅಂಶದಿಂದ ನಾವು ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ನಾರಿನ ಅಂಶವನ್ನು ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಹೋಗೋದ್ರಿಂದ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದಲ್ಲದೆ ಹಲವಾರು ರೀತಿಯ ಆರೋಗ್ಯಕರವಾದಂತಹ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ಬೋದು ಅಂತಲೇ ಹೇಳ್ಬೋದು. ತೂಕವನ್ನು ಹೇಗೆ ಕಡಿಮೆ ಮಾಡೋದ್ರಲ್ಲಿ ನಾರಿನ ಅಂಶ ಹೆಲ್ಪ್ ಆಗುತ್ತೆ ಅಂದರೆ, ನಾವು ನಾರಿನ ಅಂಶದಲ್ಲಿ ಎರಡು ರೀತಿ ಇದೆ ಅಂತ ಹೇಳ್ತೀವಿ. ಒಂದು ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ ಅಂತ ಹೇಳ್ತೀವಿ. ಸೊ ಈ ಎರಡೂ ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ ಎರಡೂ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಅಂಶಗಳು. ಸೊ ಇನ್ಸಾಲ್ಯುಬಲ್ ಫೈಬರ್ ಬಂದು ಏನು ಮಾಡುತ್ತೆ ಅಂತಂದರೆ, ಇದು ನಮ್ಮ ದೇಹದ ಒಳಗಡೆ ಸೇರಿಕೊಂಡಾಗ ನೀರಿನೊಟ್ಟಿಗೆ ಅದು ಮಿಶ್ರಣ ಆಗೋದಿಲ್ಲ. ಮಿಶ್ರಣ ಆಗದೇ ಇರೋದ್ರಿಂದ ಏನು ಮಾಡುತ್ತೆ, ನಮ್ಮ ಕರುಳಿನಲ್ಲಿ ಸರಾಗವಾಗಿ ನಮ್ಮ ಆಹಾರವನ್ನು ಚಲನೆಯನ್ನು ಮಾಡಲಿಕ್ಕೆ ಅಥವಾ ಬಲ್ಕನ್ನು, ಆಹಾರದ ಬಲ್ಕನ್ನು ಹೆಚ್ಚಿಸಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಸೊ ಹೀಗಾಗಿ ನಮ್ಮ ಜೀರ್ಣಾಂಗದಿಂದ ಈ ಜೀರ್ಣಗೊಂಡಂಥ ಆಹಾರವು ಹೊರ ಹೋಗಲಿಕ್ಕೆ ಸಹಾಯ ಮಾಡಲಿಕ್ಕೆ ಈ ಇನ್ಸಾಲ್ಯುಬಲ್ ಫೈಬರ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಇನ್ನು ಸಾಲ್ಯುಬಲ್ ಫೈಬರ್ ಬಂದು ಹೇಗೆ ನಮಗೆ ಸಹಾಯ ಮಾಡುತ್ತೆ ಅನ್ನೋದಾದರೆ, ಈ ಸಾಲ್ಯುಬಲ್ ಫೈಬರ್ ಅನ್ನೋದು ನೀರಿನೊಂದಿಗೆ ಮಿಶ್ರಣಗೊಂಡಾಗ ಏನಾಗುತ್ತೆ, ಒಂದು ಜೆಲ್ನ ರೀತಿ ಅಂದರೆ ವಿಸ್ಕೋಸಿಟಿ ಇದ್ರದ್ದು ಜಾಸ್ತಿ ಆಗುತ್ತೆ. ಸೊ ಈ ನೇಚರ್ ಏನು ಮಾಡುತ್ತೆ, ನಮ್ಮ ಹೊಟ್ಟೆಯಲ್ಲಿ ಆಹಾರವನ್ನು ಅಂಟುಕೊಳ್ಳೋ ರೀತಿ ಮಾಡುತ್ತೆ. ಸೊ ಅಂಟ್ಕೊಳ್ಳೋ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಆಹಾರವನ್ನು ಆದಷ್ಟು ಬೇಗ ನಮ್ಮ ಹೊಟ್ಟೆಯಿಂದ ಕರುಳಿಗೆ ಸಾಗಿಸೋದನ್ನು ನಿಧಾನ ನಿಧಾನಗತಿಯಲ್ಲಿ ಸಾಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದರಿಂದ ಏನಾಗುತ್ತೆ, ನಾವು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಕ್ಯಾಲೋರಿಯನ್ನು ತಗೊಳ್ಳಿಕ್ಕೆ ಆಟೋಮೆಟಿಕಲಿ ಸ್ಟಾರ್ಟ್ ಮಾಡ್ತೀವಿ. ಸೊ ಇದರಿಂದ ಕೂಡ ಒಂದು ಕ್ಯಾಲೋರಿ ಕಮ್ ರಿಸ್ಟ್ರಿಕ್ಷನ್ ಈ ರೀತಿ ಇಂಡೈರೆಕ್ಟಾಗಿ ಆಗೋದ್ರಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದಲ್ಲದೆ ಈ ಈ ಸಾಲ್ಯುಬಲ್ ಫೈಬರ್ ಅನ್ನೋದು ಏನು ಮಾಡುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಹೊಟ್ಟೆ ಹಸಿವನ್ನು ಉಂಟು ಮಾಡುವಂತಹ ಹಾರ್ಮೋನ್ಗಳನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗೆಯೇ ನಮ್ಮ ಹೊಟ್ಟೆ ತುಂಬಿದ ನಂತರ ಉತ್ಪಾದನೆ ಆಗುವಂತಹ ಹಾರ್ಮೋನನ್ನು ರಿಲೀಸ್ ಮಾಡೋದ್ರಿಂದ ಹೊಟ್ಟೆ ತುಂಬಿದ ರೀತಿಯು ಕೂಡ ನಮ್ಮ ನಮಗೆ ಅನಿಸುತ್ತೆ. ಸೊ ಇದರಿಂದ ಕೂಡ ನಾವು ಕ್ಯಾಲೋರಿಯನ್ನು ಅತಿ ಕಡಿಮೆ ರೀ ಇದರಲ್ಲಿ ತಗೊಳ್ಳೋದ್ರಿಂದ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದಲ್ಲದೆ ಈ ಸಾಲ್ಯುಬಲ್ ಫೈಬರ್ ಅನ್ನೋದು ಏನಾಗುತ್ತೆ ಅಂತಂದರೆ, ನಮ್ಮ ಜೀರ್ಣಾಂಗಕ್ಕೆ ಹೋದಾಗ ಅಂದರೆ ಕರುಳಿಗೆ ಹೋದಾಗ ಅಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರವಾಗಿ ದೊರಕುತ್ತೆ. ಸೊ ಈ ಈ ರೀತಿ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ, ಈ ಸೂಕ್ಷ್ಮ ಜೀವಿಗಳು ಇದನ್ನು ಡೈಜೆಸ್ಟ್ ಮಾಡೋದ್ರಿಂದ ಅಥವಾ ಇದನ್ನು ಆಹಾರ ರೂಪದಲ್ಲಿ ತಗೊಳ್ಳೋದ್ರಿಂದ ಇಲ್ಲಿ ಫರ್ಮೆಂಟೇಷನ್ ಅಂತ ಒಂದು ಪ್ರೋಸೆಸ್ ಆಗುತ್ತೆ. ಸೊ ಫರ್ಮೆಂಟೇಷನ್ ಆದಾಗ ಅಲ್ಲಿ ಒಂದು ಕೊಬ್ಬಿನ ಅಂಶ ರಿಲೀಸ್ ಆಗುತ್ತೆ. ಅದನ್ನು ನಾವು ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ ಅಂತ ಕರಿತೀವಿ. ಈ ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ ಏನು ಮಾಡುತ್ತೆ ಅಂದರೆ ನಮ್ಮ ದೇಹದಲ್ಲಿನ ಶೇಖರಣೆಗೊಂಡಂತಹ ಕೊಬ್ಬನ್ನು ಕರಗಿಸಿ ಅದನ್ನು ಶಕ್ತಿ ರೂಪಕ್ಕೆ ತರೋಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಅದಲ್ಲದೆ ಈ ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ ಅನ್ನೋದು ನಮ್ಮ ನಮ್ಮ ಆಹಾರದಲ್ಲಿ ತೆಗೆದುಕೊಂಡಂತಹ ಕೊಬ್ಬಿನ ಅಂಶ ಆಗಿರ್ಬೋದು ಅಥವಾ ಶೇಖರಣೆಗೊಂಡಂತಹ ಕೊಬ್ಬಿನ ಅಂಶವನ್ನು ಮತ್ತಷ್ಟು ಶೇಖರಣೆಗೊಳ್ಳೋದನ್ನು ತಡೆಗಟ್ಟೋದ್ರಲ್ಲಿ ಕೂಡ ಸಹಾಯನ ಮಾಡುತ್ತೆ. ಸೊ ಹೀಗೆ ನಾವು ಫೈಬರ್ ಮತ್ತು ಸಾಲ್ಯುಬಲ್ ಫೈಬರ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ ಎರಡನ್ನು ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಸೊ ಹೇಗೆ ನಾವು ಆಹಾರದಲ್ಲಿ ಈ ಫೈಬರ್ಗಳನ್ನು ತಗೊಳ್ಳೋದು ಅಂತ ನೋಡ್ತಾ ಹೋಗೋದಾದರೆ, ಮೊದಲು ಯಾವ್ಯಾವ ಆಹಾರದಲ್ಲಿ ನಾವು ಹೆಚ್ಚು ಫೈಬರ್ ಅಂಶವನ್ನು ನೋಡ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಹಣ್ಣು ತರಕಾರಿಗಳಲ್ಲಿ ನಾವು ಹೆಚ್ಚಿನ ನಾರಿನ ಅಂಶವನ್ನು ನಾವು ನೋಡ್ತಾ ಹೋಗ್ಬೋದು. ಇದರಲ್ಲಿ ಮುಖ್ಯವಾಗಿ ನಾವು ಯಾವ್ಯಾವ ತರಕಾರಿಗಳಲ್ಲಿ ನೋಡ್ತೀವಿ ಅಂತಂದರೆ ಕ್ಯಾರೆಟ್ ಆಗಿರ್ಬೋದು, ಹೂಕೋಸು, ಎಲೆಕೋಸು, ಅಥವಾ ಹಣ್ಣುಗಳನ್ನು ನೋಡೋದಾದ್ರೆ ಆ್ಯಪಲ್ಲು, ಕಿತ್ತಳೆ ಹಣ್ಣು, ಸಿಟ್ರಸ್ ಫ್ರೂಟ್ಸ್ ಅಂತ ಏನು ಕರಿತೀವಿ, ಹುಳಿ ಹಣ್ಣುಗಳು, ಅದು ಆ ಹಣ್ಣುಗಳಲ್ಲಿ ಕೂಡ ನಾವು ಈ ರೀತಿಯ ನಾರಿನ ಅಂಶವನ್ನು ಸಾಧ್ಯವಾದಷ್ಟು ನೋಡ್ಬೋದು. ಸೊ ಹೀಗೆ ನಾವು ಹೇಗೆ ಹಣ್ಣು ತರಕಾರಿಗಳನ್ನು ನಾವು ನಮ್ಮ ಆಹಾರದಲ್ಲಿ ಸೇವಿಸಬೇಕು ಅನ್ನೋದಾದರೆ, ಬಿಗಿನಿಂಗಲ್ಲಿ ಒಂದೇ ಸಲ ನಾವು ಹಣ್ಣು ತರಕಾರಿಗಳನ್ನು ದೇಹಕ್ಕೆ ಹೆಚ್ಚಾಗಿ ಕೂಡ ಕೊಡಬಾರ್ದು. ಸೊ ಏನಾಗುತ್ತೆ, ದೇಹ ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ಸೊ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ದೇಹಕ್ಕೆ ನಾರಿನ ಅಂಶವನ್ನು ಕಾಲಕ್ರಮೇಣವಾಗಿ ಹೆಚ್ಚು ಮಾಡ್ತಾ ಹೋಗಬೇಕು. ಸೊ ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಒನ್ ಇಷ್ಟು ಟೂ ರೇಷಿಯೋ ಅಂತ ಹೇಳ್ತೀವಿ. ಸೊ ನಾವು ಒನ್ ಒನ್ ರೇಷಿಯೋದಲ್ಲಿ ಕಾರ್ಬೋಹೈಡ್ರೇಟ್ಸ್, ಇನ್ನು ಟೂ ರೇಷಿಯೋದಲ್ಲಿ ಏನು ಮಾಡ್ತೀವಿ, ಹಣ್ಣು ಮತ್ತು ತರಕಾರಿಗಳನ್ನು ತಗೊಳ್ಬೇಕು ಅಂತ ಹೇಳ್ತೀವಿ. ಸೊ ಒನ್ ರೇಷಿಯೋದಲ್ಲಿ ಫಾರ್ ಎಕ್ಸಾಂಪಲ್ ರೊಟ್ಟಿ ಆಗಿರ್ಬೋದು, ದೋಸೆ ಅಥವಾ ಚಪಾತಿ, ನಾವು ದಿನನಿತ್ಯ ಬಳಸುವಂಥ ಆಹಾರದಲ್ಲಿ ನಾವು ರೊಟ್ಟಿ ಚಪಾತಿಯನ್ನು ಜೊತೆಗೆ ತರಕಾರಿ ಪಲ್ಯಗಳನ್ನು, ಅಂದರೆ ಹೆಚ್ಚು ಹಲವು ರೀತಿಯ ತರಕಾರಿಗಳನ್ನು ಪಲ್ಯದ ರೂಪದಲ್ಲೋ ಅಥವಾ ಸಾಂಬಾರು ರೂಪದಲ್ಲೋ ನಾವು ಎರಡು ಪಟ್ಟು ಹೆಚ್ಚಾಗಿ ತಗೊಳ್ಬೇಕಾಗತ್ತೆ. ಅಂದರೆ ಒಂದು ರೊಟ್ಟಿ ತಗೊಂಡ್ರೆ ಎರಡು ಪಟ್ಟು ತರಕಾರಿಯನ್ನು ತಗೊಳ್ಬೇಕಾಗುತ್ತೆ. ಇದರಿಂದ ನಾವು ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದ್ರಿಂದ ಕ್ಯಾಲೋರಿ ರಿಸ್ಟ್ರಿಕ್ಷನ್ ಆಗೋದ್ರಿಂದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು, ಊಟದ ಮುಂಚೆ ಹಣ್ಣು ತರಕಾರಿಗಳನ್ನು ತಿಂದು ನಂತರ ಸ್ವಲ್ಪ ಪ್ರಮಾಣದಲ್ಲಿ ನಾವು ದಿನನಿತ್ಯ ಸೇವನೆ ಮಾಡುವಂತಹ ಆಹಾರವನ್ನು ನಾವು ಕೂಡ ತಗೊಳ್ಬೋದು. ಸೊ ಇದಲ್ಲದೆ ನಾವು ಆಹಾರ ತಯಾರಿಕೆ ವಿಧಾನದಲ್ಲೂ ಕೂಡ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡಾಗ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಕೂಡ ಸಹಕಾರಿಯಾಗುತ್ತೆ ಅಂತಲೇ ಹೇಳ್ಬೋದು. ಹೇಗೆ ಅಂತಂದರೆ, ಈ ರೊಟ್ಟಿ, ಚಪಾತಿ, ದೋಸೆ ಅಥವಾ ಕೆಲವೊಂದು ರೈಸ್ ಐಟಮ್ಸ್ನ ನಾವು ಏನು ಪ್ರಿಪೇರ್ ಮಾಡ್ತೀವಿ ಅಥವಾ ಕಾರ್ಬೋಹೈಡ್ರೇಟ್ಸ್ಗಳನ್ನು ಬಳಸಿ ನಾವು ಏನು ಆಹಾರವನ್ನು ಮಾಡ್ತೀವಿ ಅಂತಂದರೆ, ಇದೆಲ್ಲದಕ್ಕೂ ನಾವು ಗ್ರೇಟೆಡ್ ತರಕಾರಿಗಳು ಅಂದರೆ ತುರಿದ ತರಕಾರಿಗಳನ್ನು ಸೇರಿಸೋದು ಅಥವಾ ಸೊಪ್ಪುಗಳನ್ನು ಸೇರಿಸೋದು, ಈ ಈ ರೀತಿ ಮಾಡೋದ್ರಿಂದ ನಾವು ಕಾರ್ಬೋಹೈಡ್ರೇಟ್ ಕಂಟೆಂಟ್ ಅಂದರೆ ಶುಗರ್ ಕಂಟೆಂಟ್ನ ಕಮ್ಮಿ ಮಾಡ್ಬೋದು. ಹಾಗೆ ನಾರಿನ ಅಂಶವನ್ನು ಆಹಾರದಲ್ಲಿ ಕೂಡ ಹೆಚ್ಚು ಮಾಡಿ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೊ ಇದಲ್ಲದೆ ಇನ್ನು ಸ್ವಲ್ಪ ಕಡಿಮೆ ಕಾಲದವರೆಗೆ ಕೂಡ ನಾವು ಹಣ್ಣು ತರಕಾರಿಗಳು ಅಥವಾ ಬಾಯ್ಲ್ಡ್ ಡಯಟ್ ಅಥವಾ ಫ್ರೂಟ್ ಡಯಟ್ ಈ ರೀತಿ ಡಯಟ್ಗಳಿಗೆ ಶಿಫ್ಟ್ ಆಗೋದ್ರಿಂದ ಕೂಡ ನಾವು ನಮ್ಮ ಆಹಾರದಲ್ಲಿ ನಾರಿನ ಅಂಶವನ್ನು ಹೆಚ್ಚಿಸ್ಕೊಳ್ಬೋದು. ಸೊ ಈ ರೀತಿ ನಾವು ಹಲವಾರು ರೀತಿಯಲ್ಲಿ ಅಥವಾ ಕೆಲವೊಂದು ಸ್ಯಾಲಡ್ಗಳನ್ನು ಮಾಡೋದಾಗ ಅದಕ್ಕೆ ಗಾರ್ನಿಷಿಂಗ್ ಮಾಡುವಂಥದ್ದು ಅಥವಾ ಕೆಲವೊಂದು ಜ್ಯೂಸ್ಗಳನ್ನು ತೆಗೆದುಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಆಹಾರದಲ್ಲಿ ನಾರಿನ ಅಂಶವನ್ನು ನಾವು ಹೆಚ್ಚಿಸ್ಕೊಳ್ಬೋದು.